ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಟೈಮೆಲ್ಲ ಎಷ್ಟಾಯಿತು? 4:30 ಆಯಿತು. ಟೈಮ್ 4:23 ಆಲ್ರೆಡಿ ಎದ್ದಿದ್ದೀನಿ. ಇವಾಗ ಪಡ್ಡು ಮಾಡಬೇಕು. ಈರುಳ್ಳಿ ಮತ್ತು ಕ್ಯಾರೆಟ್ ಎಲ್ಲ ಕಟ್ ಮಾಡ್ಕೋಬೇಕು. ಪಡ್ಡು ಹಾಕ್ತೀನಲ್ಲ, ಚೆನ್ನಾಗಿರುತ್ತೆ. ಎಲ್ಲ ಕಟ್ ಮಾಡಿಕೊಂಡು ಇವಾಗ ಪಡ್ಡು ಮಾಡಿ ಟೊಮೊಟೊ ಚಟ್ನಿ ಸ್ವಲ್ಪ ನೆನ್ನೆದೇ ಇದೆ. ಅಂದರೆ ಟೊಮೊಟೊದು ಪಡ್ಡು ಮಾಡೋಕ್ಕೆ ಅಂತಲೇ ಸ್ವಲ್ಪ ಜಾಸ್ತಿ ರುಬ್ಬಿಟ್ಟು ಮಾಡಿದ್ದೆ, ಬೇಯಿಸ್ಬಿಟ್ಟು. ಸೊ ಹಂಗಾಗಿ ಅದೇ ಇದೆ. ಇವಾಗ ಪಡ್ಡು ಮಾಡಿ ಇವತ್ತು ಪೂಜೆ ಮಾಡಬೇಕು. ಇವತ್ತು ಆಗಿದ ತಕ್ಷಣ ನನ್ನ ಮಗಳು ಮಲಗಿದ್ದಾಳೆ. ಇವತ್ತು ಗುರುವಾರ, ಪೂಜೆ ಮಾಡಿಬಿಡೋಣ, ಮನೆ ಕ್ಲೀನ್ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೀನಿ ಗಾಯ್ಸ್. ನಿಮ್ಮನೇಲೆಲ್ಲ ಏನು ತಿಂಡಿ? ನಿಮಗೆಲ್ಲ ದಿನ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಮೆಸೇಜ್ ಮಾಡಿ ಗಾಯ್ಸ್, ಕಮೆಂಟ್ ಮಾಡಿ, ಸಾರಿ. ಓಕೆ ಗೈಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಓಕೆನಾ? ಹಾಗೆ ವೀಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಮರಿಬೇಡಿ. ಓಕೆ ಓಕೆ, ಪಡ್ಡುಗೆಲ್ಲ ರೆಡಿ. ಕೊತ್ತಂಬರಿ, ಕ್ಯಾರೆಟು, ಈರುಳ್ಳಿ, ಆನಿಯನ್. ಇದು ಮಾತ್ರ ಚಟ್ನಿ, ಟೊಮೊಟೊ ಚಟ್ನಿ ರುಬ್ಬಿ ಮಾಡಿರೋದು. ಖಾರ ಚಟ್ನಿ ಥರ ಸೂಪರಾಗಿ ಪಡ್ಡು. ಇದನ್ನು ಸಿಮ್ಮೂರಿನಲ್ಲೇ ಬೇಯಿಸ್ಬೇಕು, ಸಣ್ಣ ಊರಿನಲ್ಲೇ, ಇಲ್ಲ ಅಂದರೆ ಕೆಳಗಡೆ ಎಲ್ಲ ಫುಲ್ ಹೊತ್ತೋಗ್ಬಿಡುತ್ತೆ ಗೈಸ್. ಮೇಡಮ್, ಮನೆ ಒರೆಸ್ತಾ ಇದ್ದೀರಾ? ಏನು ಮನೆ ಒರೆಸ್ತಾ ಇದ್ದೀರಾ? ಏನಕ್ಕೆ? ಹಾಂ, ತುಟಿ ತೋರಿಸಿ ಅಲ್ಲಿ ಇಲ್ಲಿ ನೋಡಿ ಗೈಸ್, ಹೆಂಗೆ ಕಿತ್ಕೊಂಡವಳೆ. ರಾತ್ರಿ ರಕ್ತ ಎಲ್ಲ ಬಂದು ಫುಲ್ ಹೆಂಗೆ ಗಾಯ ಆಗ್ಬಿಟ್ಟೈತೆ ನೋಡಿ. ಯಾಕೆ ಮಗಳೇ ಹಂಗೆ ಮಾಡ್ಕೊಂಡೆ ನೀನು? ನೋಡಿ, ಹತ್ರದಿಂದ ನೋಡಿ. ಯಪ್ಪ, ಯಾಕೆ ಮಗಳೇ? ಮಮ್ಮ ಏನಕ್ಕೆ ಮನೆ ಒರೆಸ್ತಾ ಇರೋ, ಮನೆ ಒರೆಸ್ಕೊಡ್ತಿರೋದು ಏನಕ್ಕಪ್ಪ? ಮನೆ ಒರೆಸ್ಕೊಡ್ತಿರೋದು ನನಗೆ? ಮೇಲೆ ಕತ್ತೈತೆ ಹೇಳಿ ಇವಾಗ. ಮೊಮ್ಮಗೆ ಹೆಲ್ಪ್ ಮಾಡೋಕ್ಕೆ. ನಿಮ್ಮ ತುಟಿ ನೋಡ್ರಿ, ಅಯ್ಯೋ ಅಳು ಬತ್ತೈತೆ ಗೈಸ್. ಫುಲ್ ರಾತ್ರಿ ಕಿತ್ಕೊಂಡು ರಕ್ತ ಮಾಡ್ಕೊಂಡು ತುಟಿ ಎಲ್ಲ ನೋಡಿ ಫುಲ್ ಕತ್ತೈತೆ ಮಗಳು. ಇನ್ನೊಂದ್ಸಲ ಫುಲ್ ರಕ್ತ ಆಗಿ ಕೆಂಪಗಾಗ್ಬಿಟ್ಟೈತೆ ತುಟಿ ಎಲ್ಲ. ಓಕೆ, ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ನೋಡಿ ಈ ಥರ ragole ಬಿಟ್ಟಿದ್ದೀನಿ. ಇಲ್ಲೂ ಕ್ಲೀನ್ ಮಾಡಿ ಎಲ್ಲ ragole ಬಿಟ್ಟಿದ್ದೀನಿ, ಎಲ್ಲ ಕಡೆ ಕ್ಲೀನಾಗಿದೆ. ಇವಾಗ ನನ್ನ ಮಗಳು ಪಡ್ಡು ಮಾಡ್ಕೊಡ್ತೀನಿ ಅಂದರೆ ಬೇಡ, ದೋಸೆ ಮಾಡಿಕೊಡು ಅಂತವಳೆ. ಅದೇ ಪಡ್ಡುನ ದೋಸೆ ಮಾಡ್ಕೊಡೋಣ. ನಾನು ಮನೆ ಒರೆಸ್ತಿದ್ನಲ್ಲ, ಎದ್ಲು ಅವಳುವೆ. ಸೊ ಹಂಗಾಗಿ ಮತ್ತೆ ನಾನು ಮೊಮ್ಮಗೆ ಹೆಲ್ಪ್ ಮಾಡ್ತೀನಿ ಅಂತ ಒರೆಸ್ತವಳೆ. ಅಲ್ವಾ ಮಗಳೇ? ಒರೆಸು ಮಗಳೇ. ದೋಸೆ ಮಾಡ್ಕೊಡ್ಲಾ, ಪಡ್ಡು ಬೇಕಾ? ದೋಸೆ ಬೇಕಾ? ಓಕೆ, ದೋಸೆ ಮಾಡೋಣ ಬನ್ನಿ. ಏನು ದೋಸೆ ಬೇಕಾ? ಪುಟಾಣಿ ದೋಸೆ ಬೇಕಾ? ಓಕೆ, ಪುಟಾಣಿ ದೋಸೆ ಮಾಡ್ಕೊಡ್ತೀನಿ, ತಿನ್ನಬೇಕು ನೀವು. ಹಾಂ ಹಾಂ, ದೊಡ್ಡ ದೋಸೆ ಮಾಡ್ಕೊಳ್ಳ? ಪುಟಾಣಿ ದೋಸೆ.
ಏನದು ನಿಮ್ಮ ತುಟಿ? ಅಯ್ಯಯ್ಯೋ, ನೋಡೋಕಾಯ್ತಲ್ಲ ಗೈಸ್, ನಂಗೆ ಅಳು ಬತ್ತೈತೆ. ನಿನ್ನ ತುಟಿ ನೋಡು ಬಂಗಾರ, ರಕ್ತ ಎಲ್ಲ ಬಂದು ಹೆಂಗೈತೆ. ಕಿತ್ಕೊಬೇಡ ಅಂದ್ರೆ ಕೇಳಲ್ಲ. ನೈಟೆಲ್ಲ ಸರ್ಯಾಗಿ ಕಿತ್ಕೊಂಡಿದ್ಯಾ? ಬೇಕು ಅಂದರೆ ದೋಸೆ ಬೇಕು ಅಂತ ದೋಸೆ ಮಾಡಿಸ್ಕೊಂಡವಳಲ್ವ ಬಂಗಾರ? ಚೆನ್ನಾಯ್ತಾ ಬಂಗಾರಿ? ಚಟ್ನಿನೂ ದೋಸೆನೂ ನೋಡಿ, ಪಡ್ಡು ಥರನೇ ದೋಸೆ ಮಾಡಿದ್ದೀನಿ, ಪುಟಾಣಿ ದೋಸೆ. ಸರಿಗೂ ಪುಟಾಣಿ ದೋಸೆ ಅಲ್ಲ ಬಂಗಾರ? ತಿಂತೀರಾ ಬೇಗ ಬೇಗ? ಯಾರು ಫಸ್ಟ್ ಆಗುತ್ತೆ ನೋಡೋಣ. ಚಟ್ನಿ ಸ್ವಲ್ಪ ಸ್ವಲ್ಪ ಹೆಚ್ಕೊಂಡು ತಿನ್ನಬೇಕು, ಓಕೆನಾ? ಸ್ವಲ್ಪ ಸ್ವಲ್ಪ ಹೆಚ್ಕೋಬೇಕು. ಹ್ಞೂ, ಗುಡ್ ಗರ್ಲ್. ಓಕೆ, ಅದಕ್ಕೆ ತಲೆ ಕಟ್ಟಿದ್ರೂ ಬಿಚ್ಕೋತೀಯಲ್ಲ ಬಂಗಾರ. ಓಕೆ, ತಿಂಡಿ ತಿನ್ನೋಣ ಬನ್ನಿ ಗಾಯ್ಸ್. ತಿಂಡಿ, ಅಪ್ಪಗೊಂದು ತಿಂಡಿ, ಮಗಳಿಗೊಂದು ತಿಂಡಿ ಮಾಡಿ. ಯಾರಿಗೆ? ಅಯ್ಯೋ ಅಯ್ಯೋ ಅಯ್ಯೋ, ನಿಧಾನ ನಿಧಾನ, ಸ್ಲೋಲಿ ಮಾಡಬೇಕಪ್ಪ. ಮಾಡಿ, ಹಿಂಗೆ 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 ಮಾಡಿ. ನೋಡಿ ಗೈಸ್, ಆಯಿಲ್ ಹಾಕ್ಬಿಟ್ಟು ಮಸಾಜ್ ಮಾಡ್ತಾವಳೆ ನನಗೆ. ನಾನು ಅವಳಿಗೆ ಮಾಡಿಕೊಟ್ಟೆ ಅಲ್ವಾ ಸರಿ? ಅಲ್ಲ ಮುದ್ದಮ್ಮ? ಹ್ಞೂ, ಆಯಿಲ್ ತೋರಿಸ್ತಾವಳೆ. ಹೆಂಗಪ್ಪ ಮಸಾಜ್ ಮಾಡೋದು? ಮಾಡಿ ಮಮ್ಮಗೆ. ಓಪ. ಹಾಂ ಹಾಂ ಹಾಂ. ಓ, ಮುಗ್ತವಳೆ ಆಮೇಲೆ. ಓ, very good. Okay okay, massage ಮಾಡಿಸ್ಕೊಂಡು ಸ್ನಾನ ಮಾಡೋಣ. ಇನ್ನೂ ಸ್ವಲ್ಪ ಆಯಿಲ್ ಬೇಡಪ್ಪ, ಸಾಕು ಕಂದ. ಎಲ್ಲ ಆಯಿತು, ಇವಾಗ ಹೂ ಕಟ್ಟೋಣ ಅಂತ. ನನ್ನ ಮಗಳು ನೋಡಿ ಹೂ ಕೊಡ್ತಾಳೆ. ನೋಡಿ, ಮೂರು ಥರ ಹೂವು ಕೊಟ್ಟಿದ್ದಾರೆ. ಗುಲಾಬಿ ಹೂವು ಮತ್ತು ಇದೊಂಥರ ಪಿಂಕಿಶ್ ಪರ್ಪಲ್, ಪರ್ಪಲ್ಲು ಪಿಂಕು ಮಿಕ್ಸೆಡ್ ಮತ್ತು ವೈಟ್ ಹೂವು. ನನ್ನ ಮಗಳು ನೋಡಿ ಎಷ್ಟು ಕ್ಯೂಟಾಗಿ ಕಟ್ಕೊಂಡವಳೆ. ಆಯ್ ಮಾಡು ಮುದ್ದು. ಎಲ್ರದ್ದು ಪೂಜೆ ಆಯಿತಾ? ನಾವಿವಾಗ ಪೂಜೆ ಮಾಡಬೇಕು. ಓಕೆ, ಹೂವೆಲ್ಲ ಕಟ್ಬಿಟ್ಟು ದೇವ್ರ ಪೂಜೆ ಮಾಡೋಣ ಬನ್ನಿ. ಸರಿ, ಹೂ ಕಟ್ಟೋದು ನೋಡಿ ಗೈಸ್, ನನ್ನ ಮಗಳು ಹೂವು ಕಟ್ಟವಳೆ, ಹೆಂಗೆ ಕಟ್ಟವಳೆ ಅಂತ. ನಾನು ಇಲ್ಲೂ ಹೂವು ಕಟ್ತಿದ್ದೀನ ಪೂಜೆಗೆ, ಅದಕ್ಕೆ ನಾನು ಹೂವು ಕಟ್ತೀನಿ ಮಮ್ಮ ಅಂತ ಹೆಂಗೆ ಹೂವು ಕಟ್ತವಳೆ ನೋಡಿ. ಯಾರು ಮುದ್ದು ಕಟ್ಟಿದ್ದು? ತೋರಿಸಿ ಹೆಂಗೆ ಕಟ್ಟಿದ್ದೀರಾ? ಓ ಮೈ ಗಾಡ್, ಕಟ್ಟಕ್ಕೆ ಬರುತ್ತಾ ಮಗಳೇ? ಒಂದು ನೂಲುಂಡೆ ಎಲ್ಲ ಅಳ್ದು ಸುತ್ತಿ ಹೂವು ಕಟ್ಟಿದ್ದೀನಿ ಅಂತ ಇಟ್ಟಿದ್ದೀರಾ? ಹಾಂ, ಯಾರು ಹೇಳ್ಕೊಟ್ಟಿದ್ದು ಹೂವು ಕಟ್ಟೋದಾ? ಏನಪ್ಪ, ನಾನಾ? ಅಯ್ಯೋ, ಅಲ್ಲಲ್ಲೆಲ್ಲ ಕಡಿತಿದ್ರಲ್ಲ ಯಾಕೆ?
ಅಯ್ಯೋ.
ಅಯ್ಯೋ, ಹೂವನ ಕಟ್ಟಿ ಕಟ್ಟಿ ಚೆನ್ನಾಗಿ.
ನೋಡಿ, ಗುರುವಾರದ ಪೂಜೆ ಈ ಥರ ಇದೆ. ಅಂದರೆ ಮನೇಲಿ ಎಷ್ಟು ಹೂವು ಇರುತ್ತೆ ಅಷ್ಟು ಮಡಿಸಿ ರಾಯರಿಗೆ ಪೂಜೆ ಮಾಡ್ತೀನಿ. ಒಂದೊಂದ್ಸಲ ಹೂವು ಜಾಸ್ತಿ ಇದ್ದರೆ ನೀಟಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತೀನಿ. ಸಿಂಪಲಾಗಿ ಹೂವು ಇಲ್ಲ ಅಂದರೆ ಒಂದೊಂದು ಹೂವು ಇಟ್ಬಿಟ್ಟು ಪೂಜೆ ಮಾಡಿರ್ತೀನಿ. ಬಟ್ ನನಗೆ ಎಸ್ಪೆಷಲಿ ಹೂವು ಇರಬೇಕು ಪೂಜೆಗೆ. ನಂಗೆ ನೀಟಾಗಿ ಅಲಂಕಾರ ಮಾಡಿ, ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡೋದಂದ್ರೆ ತುಂಬ ಇಷ್ಟ. ಯಾವಾಗಲೂ ಅಷ್ಟೇ, ಮುಂಚೆಯಿಂದ ನನಗೆ ಹೂವು ಇರಬೇಕು. ಅದು ಎಷ್ಟು ಹೂವು ಇದ್ರೂ ಅಲಂಕಾರ ಮಾಡಿ ಖಾಲಿ ಮಾಡಿಬಿಡ್ತೀನಿ. ಸೊ ಹಂಗಾಗಿ ಇವತ್ತು ಈ ಥರ ಹೂವು ಮಾಡಿಸಿದ್ದೀನಿ. ಸೇವಂತಿಗೆ ಹೂವು 3 variety, red colour, pink colour ಮತ್ತು ವೈಟ್ ಕಲರು, 3 ಕಲರ್ ಇತ್ತು. ಈ ಥರ ಸಿಂಪಲಾಗಿ ಕಟ್ಬಿಟ್ಟು ಮಡಿಸ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಗಳು ಮಡಿಸಿರೋ, ಸಾರಿ, ಕಟ್ಟಿರೋ ಹೂವನ್ನು ಸಹ ರಾಯರಿಗೆ ಮಡಿಸಿದ್ದೀನಿ. ಅಲ್ಲಿ ಮುಂದೆ ನೋಡಿ, ಅದೇ ಥರ ದಾರದಲ್ಲಿ ಹಂಗೆ ಇಟ್ಟಿದ್ದೀನಿ. ನನ್ನ ಮಗಳು ಫಸ್ಟ್ ಟೈಮ್ ರಾಯರಿಗೆ ಹೂವು ಕಟ್ಟಿ ಹೂವು ಮಡಿಸಿದ್ದಾಳೆ. ಖುಷಿಯಾಗೋಯ್ತು. ಅದು ಗುರುವಾರನೇ ಹೂವು ಕಟ್ಟಿ ಅದರೊಳಗೆ ಹೆಂಗೆ ಬೇಕಂಗೆ ಸುತ್ತಿದ್ದಾಳೆ ಅಷ್ಟೇ ಗೈಸ್, ಅದ್ರಲ್ಲಿ ಏನಿಲ್ಲ. ಪರವಾಗಿಲ್ಲ, ಹೆಂಗಿದ್ರು ರಾಯರು ಒಪ್ಕೋತಾರೆ, ನಾನು ಕಟ್ಟಿ ಆದರೂ ಮಡ್ಸಿದ್ದಾಳಲ್ಲ ನನಗೆ ಅಂತ. ಅವಳಿಗೆ ನಿಮಗೆ ಗೊತ್ತು, ನೀವು ಪ್ರೀವಿಯಸ್ ವ್ಲಾಗ್ಗಳು ಕೆಲವೊಂದ್ರಲ್ಲಿ ನೋಡಿದ್ರೆ ಅವಳ ಹತ್ರ ಏನೇ ತಿನ್ನೋ ಐಟಮ್ಸ್ ಇದ್ದರೂ ಗುರು ಮಾಮಿಗೆ ಬೇಕು ಅಂದ್ಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡ್ತಾಳೆ. ಆ ಥರ ನಾವು ಮನೇಲಾದರೂ ಅಷ್ಟೇ, ಏನಾದರೂ ಕೇಳಿದರೆ ದುಡ್ಡಿಲ್ಲ, ಅದಿಲ್ಲ, ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂದರೆ ಗುರು ಮಾಮಿ ಇದೇ ಬಿಡು ಮಮ್ಮ ಕೊಡುತ್ತೆ ಅಂತ ಹೇಳ್ತಾಳೆ. ಸೊ ಹಂಗಾಗಿ ಈ ಥರ ಪೂಜೆ ಮಾಡ್ತಾಯಿದ್ದೀವಿ. ಇವತ್ತಿನ ಮಿನಿ ವ್ಲಾಗು ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು, ಓಕೆನಾ? ಹಾಗೆ ನನ್ನ ವೀಡಿಯೋನ ಕೊನೆವರೆಗೂ ನೋಡಿ ಗೈಸ್. ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಓಕೆನಾ? ಮಿಸ್ ಮಾಡಬೇಡಿ. ಸಂಜೆ ಆಗೋಯಿತು ಪೂಜೆ ಮಾಡೋ ಹೊತ್ತಿಗೆ. ಸೊ ಹಾಗಾಗಿ ಕತ್ತಲೆ ಆಗ್ತಾಯಿದೆ ನೋಡಿ, ಅಂದರೆ ಓಡಾಡ್ತಾ ಇದ್ದಾರೆ, ಕತ್ತಲೆ ಆಯಿತು. ನನ್ನ ಮಗಳು ಸ್ವಲ್ಪ ಬಾಗ್ಲು ಹಾಕಿದ್ಲು. ಸೊ ಹಂಗಾಗಿ ಸ್ವಲ್ಪ ಫುಲ್ ಕತ್ತಲೆ ಆದ ಕತ್ತಲೆ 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 ಥರ ಕಾಣಿಸ್ತಾ ಇದೆ. ಆಮೇಲೆ ನಾವು ನಮ್ಮನೆಯವರು ಬಂದರು. ಸೊ ಹಂಗಾಗಿ ನಮ್ಮನೆಯವ್ರ ಜೊತೆ ಬಂದ ತಕ್ಷಣ ಅವಳು ನಮ್ಮನೆಯವ್ರು ಬಂದು ಕೈಕಾಲು ತೊಳೆದಿಲ್ಲ ನಾನು ಅಂದರೂ ಕೇಳಲಿಲ್ಲ. ಬಾ ಗುರು ಮಾಮಿ ಪೂಜೆ ಮಾಡ್ತಾಯಿದ್ದೀವಿ, ಬಾ ನೀನು ಪೂಜೆ ಮಾಡು, ಮಾಮಿ ಮಾಡು ಬಾ ಅಂತ ಅವ್ರು ಹಂಗೆ ಬಾಗ್ಲ ಹತ್ರಕ್ಕೆ ಬಂದ್ಬಿಟ್ಟು ಹಂಗೆ ವಾಪಸ್ ಹೋದರು ನಮಸ್ಕಾರ ಮಾಡಿಕೊಂಡು. ನನ್ನ ಮಗಳು ಬಿಡಲೇ ಇಲ್ಲ, ಕೈಕಾಲು ತೊಳ್ಕೊಂಡು ಬರ್ತೀನಿ ಅಂದರು ಇಲ್ಲ ಪಪ್ಪ ಬಾ ಪಪ್ಪ ಬಾ ಪಪ್ಪ ಅಂತ ಹೇಳ್ಕೊಬಂದ್ಲು. ಸೊ ಓಕೆ, ಈ ಥರ ಸಿಂಪಲಾಗಿ ಪೂಜೆ ಮಾಡಿದ್ರೆ ರಾಯರು ಒಂದು ತಿಳ್ಕೊಳ್ಳಿ, ರಾಯರಿಗೆ ಕೊಡಬೇಕು ಅಂದಾಗ ಯಾವ ಟೈಮಲ್ಲಿ ಯಾವಾಗ ಕೊಡಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವಾಗ ನಮಗೆ ಕೊಟ್ಟೇ ಕೊಡ್ತಾರೆ. ನಾವು ಪೂಜೆ ಮಾಡ್ತೀವಿ, ನಮ್ಗೆ ವರ ಕೊಡ್ತಿಲ್ಲ, ಅದು ಕೊಡ್ತಿಲ್ಲ, ಇದು ಕೊಡ್ತಿಲ್ಲ ಅಂತ ಬೈಕೊಳೋದಲ್ಲ. ಅವ್ರಿಗೆ ಗೊತ್ತು ಯಾವ ಟೈಮಲ್ಲಿ ಕೊಡಬೇಕು ಅಂತ, ಆ ಟೈಮಲ್ಲಿ ಕೊಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.